ನಮಸ್ಕಾರ ಮೊದಲೇದಾಗಿ ಮಾದೇವ ತಂಡಕ್ಕೆ ಥ್ಯಾಂಕ್ ಯು ನನ್ನ ಈ ಒಂದು ಕಾರ್ಯಕ್ರಮ ಕರೆದಿದ್ದಕ್ಕೆ ಎಸ್ಪೆಷಲಿ ವಿನೋದ್ಗೆ ವಿನೋದ್ ನಂದು ಜರ್ನಿ ಆಲ್ಮೋಸ್ಟ್ ನವಗ್ರಹದಿಂದ ಶುರುವಾಯಿತು ಎಲ್ಲ ನಮ್ಮ ತಂದೆ ಅವ್ರ ತಂದೆ ಒಟ್ಟೊಟ್ಟಿಗೆನೆ ಸಿನಿಮಾಗಳು ಮಾಡ್ತಾ ಇದ್ರು ಎಲ್ಲೂ ನಾವು ಆಫಿಷಿಯಲ್ ಆಗಿ ಅಥವಾ ಭೇಟಿ ಮಾಡಿದ್ದು ನೆನಪಿರಲಿಲ್ಲ ಬಟ್ ಅದೊಂದು ಸಿನಿಮಾ ನಮ್ಮನೆಲ್ಲ ಒಂದು ಒಟ್ಟಿಗೇನೆ ಸೇರೋ ತರ ಮಾಡ್ತು ಸೊ ಅಲ್ಲಿಂದ ನಂದು ವಿನೋದ್ ಒಂದು ಬಾಂಡಿಂಗ್ ಇದೆ ಎಸ್ಪೆಷಲಿ ಆ ಸಿನಿಮಾದಲ್ಲಿ ಅಷ್ಟು ಏಳು ಜನ ಇದ್ರು ನಾನು ಸಕ್ಕ ಜಾಸ್ತಿ ಒಟ್ಟಿಗೆನೇ ಇರ್ತಾ ಇದ್ದು ಸೊ ಅಲ್ಲಿಂದ ಶುರುವಾಗಿ ನನ್ನ ಬಾಂಡಿಂಗು ಆ ಜರ್ನಿ ಆ ಸ್ಟ್ರಗಲ್ ಆ ಲೈಫ್ ನ ಏರಿತಗಳನ್ನ ತುಂಬಾ ಹತ್ತಿರದಿಂದ ನೋಡಿದ್ದೀನಿ ಇವ್ರದ್ದು ಒಂದು ಸಿನಿಮಾ ಬಂದಿದ್ದು ಫೈಟರ್ ಅಂತ ಸೊ ರಿಯಲ್ ಲೈಫ್ ಫೈಟರ್ ವಿನೋದ್ ಇವತ್ತು ಮಾದೇವ ನೋಡ್ತಿದ್ರೆ ನನಗೆ ಓವರ್ ಆಲ್ ಪ್ರೆಸೆಂಟೇಶನ್ ಆಗಿರ್ಬೋದು ಅವ್ರ ಲುಕ್ ಆಗಿರ್ಬೋದು ಫಸ್ಟ್ ಅಟ್ರಾಕ್ಟ್ ಆಗಿದೆ ನನಗೆ ವಿನೋದ್ ಲುಕ್ ಆ ಬಿಯರ್ಡ್ ಅಂಡ್ ಆ ಟೋನು ಅದೆಲ್ಲ ಅದಕ್ಕೊಂದು ಚಿಕ್ಕ ಇನ್ಸ್ಟೆಂಟ್ ಆಗ್ತಾ ಬರುತ್ತೆ ನನಗೆ ನಾನು ರಾಬರ್ಟ್ ಅಂತ ಒಂದು ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡು ವಿನೋದ್ ಹತ್ರ ಹೋಗ್ತೀನಿ ತುಂಬಾ ಇಂಪಾರ್ಟೆಂಟ್ ಪಾತ್ರ ಮಾಡಬೇಕು ಅಂತ ಅಲ್ಲಿವರೆಗೂ ವಿನೋದ್ ಯಾವಾಗಲೂ ಕ್ಲೀನ್ ಶೇವು ಮೀಸೆ ಈ ತರದೇ ಪಾತ್ರ ಮಾಡ್ತಾ ಇದ್ದಿದ್ದು ಬ್ರದರ್ ನನಗೆ ನೀವು ಬಿಯರ್ಡ್ ಬಿಡಬೇಕು ಅಂತ ಆಸೆ ಈ ಲುಕ್ ಒಂದು ಬಿರ್ಡೋದ್ರೆ ಚೆನ್ನಾಗಿರುತ್ತೆ ಇಲ್ಲ ಇಲ್ಲಲ್ಲ ಬ್ರದರ್ ನಾನು ಬಿರ್ಡೋದು ಚೆನ್ನಾಗೇ ಕಾಣಿಸಲ್ಲ ನಾನು ಹಂಡ್ರೆಡ್ ಪರ್ಸೆಂಟ್ ಬೇಡ ನಾನು ಹೇಳ್ತೀನಿ ಕೇಳಿ ನಿಮಗೆ ಅಂದ್ರು ಇಲ್ಲ ಬ್ರದರ್ ಒಂದ್ಸತಿ ಟ್ರೈ ಮಾಡಿ ಇಲ್ಲ ಇಲ್ಲ ಬ್ರದರ್ ನಾನು ಮಾತು ಕೇಳಿ ಅಂತ ಅದೇನು ನನ್ನ ಅದೃಷ್ಟನೋ ಅವ್ರ ಅದೃಷ್ಟನೋ ಆ ಟೈಮಲ್ಲಿ ಅವ್ರ ಇಂಚುರಿ ಆಗೋಗ್ತು ಸಿನಿಮಾದಲ್ಲಿ ಸ್ಟಂಟ್ ಮಾಡ್ಬೇಕಾದ್ರೆ ಕಾಲ್ ಇಂಚುರಿ ಆಗ್ಬಿಡುತ್ತೆ ಎರಡು ತಿಂಗಳು ರೆಸ್ಟ್ ಬರುತ್ತೆ ಅಲ್ಲಿ ಹೇಳ್ತೀನಿ ಈ ಎರಡು ತಿಂಗಳು ಗ್ಯಾಪ್ ಅಲ್ಲ ಸುಮ್ಮನೆ ದಾಡಿ ಬಿಡಿ ಬ್ರದರ್ ಹೆಂಗೂ ಶೂಟಿಂಗ್ ಇಲ್ಲ ಏನಿಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಅಂತ ಅವತ್ತು ಅವ್ರು ಆಯ್ತು ಅಂತ ಅಂದಿದ್ದು ಇವಾಗ ಅವ್ರು ಶೇವ್ ಮಾಡಕ್ ಅವ್ರಿಗೆ ಆಗಲ್ಲ ಅಷ್ಟು ಚೆನ್ನಾಗಿ ಸೊ ಅಂದ್ರೆ ಆತರದೊಂದು ಮನೋ ಮನೋಭಾವ ಅವ್ರದ್ದು ತುಂಬಾ ತುಂಬಾ ಕೆಲ್ಸಕ್ಕೆ ಅಂದ್ರೆ ತುಂಬಾ ಆನೆಸ್ಟ್ ಆಗಿ ಇರುವಂತ ಒಬ್ಬ ವ್ಯಕ್ತಿ ನಾನ್ ನೋಡಿರೋ ತರ ತುಂಬಾ ಡೆಡಿಕೇಟೆಡ್ ತುಂಬಾ ಹಾರ್ಡ್ ವರ್ಕಿಂಗ್ ಸೊ ಬರೀ ಸಿನಿಮಾ ಅಂತಾನೆಲ್ಲ ಔಟ್ ಆಫ್ ದಿ ಸಿನಿಮಾ ಕೂಡ ಸಿನಿಮಾ ಒಳ್ಳೇದಾಗ್ಬೇಕು ಅನ್ನೋದಕ್ಕೋಸ್ಕರ ಏನ್ ಬೇಕಾದ್ರೂ ಎಫರ್ಟ್ ಹಾಕಿ ಮಾಡ್ತಾರೆ ಒಂದು ಸಿನಿಮಾ ಪಬ್ಲಿಸಿಟಿ ಆಗಿರ್ಬೋದು ಪ್ರೊಡ್ಯೂಸರ್ಗೆ ಏನೋ ಹೆಲ್ಪ್ ಆಗಬೇಕು ಅನ್ನೋದಾಗಿರ್ಬೋದು ಪ್ರತಿಯೊಂದು ಸೊ ಈ ಮಾಧ್ಯಮ ಚೆನ್ನಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಆ್ಯಂಡ್ ಈ ಜಾನ್ ತುಂಬಾ ಕಷ್ಟ ಏಯ್ಟೀಸ್ ಸೆವೆಂಟೀಸ್ ಎಲ್ಲ ಮಾಡೋದು ನಾನು ಅನ್ಭವಸ್ಕೊಂಡ್ ಬಂದಿದ್ದೀನಿ ಸೊ ತುಂಬಾ ಕಷ್ಟ ಯಾಕಂದ್ರೆ ತುಂಬಾ ಹೋಮ್ ವರ್ಕು ತುಂಬಾ ಡೀಟೇಲಿಂಗು ರಿಸರ್ಚ್ ಆ ತರದ್ ಇರುತ್ತೆ ಸೊ ಆಲ್ ಕ್ರೆಡಿಟ್ ನವೀನ್ ಅಂಡ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಗೆ ಕೊಡಕ್ಕೆ ಇಷ್ಟ ನಾನು ನಮ್ಮ ಅದ್ಭುತವಾಗಿ ಮೇಲೆ ಬಂದ್ರೆ ನೋಡಿದ್ರೆ ಹೋಗ್ತಾ ಇದ್ದೀವಿ ಅಂತ ಅನ್ಸುತ್ತೆ ಸೊ ಅರ್ಧ ಆ ಈ ಸಿನಿಮಾಗೆ ಇಂಟೆನ್ಸ್ ಒಂದ್ ಕತೆ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ ಅಂಡ್ ಎಲ್ಲೋ ಅಗೇನ್ ಈಗ ನಮ್ಮ ಸಿನಿಮಾ ಆಗಿದ್ಮೇಲಿಂದ ನಮಗೂ ಒಂದು ನಮ್ಮ ಮಣ್ಣಿನ ಕತೆಗಳನ್ನ ಜನ ರಿಸೀವ್ ಮಾಡ್ತಿದ್ದಾರೆ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿ ಅನಿಸ್ತಾ ಇದೆ ಇದು ಏನೋ ಆ ತರದೇ ಒಂದು ಫ್ಲೇವರ್ ಇದೆ ಆ ತರದೇ ಒಂದು ಡ್ರಾಪ್ ಅಂತ ಅನಿಸ್ತಾ ಇರೋದಕ್ಕೋಸ್ಕರ ಒನ್ ಮೋರ್ ನಮ್ಮ ಕನ್ನಡ ಸಿನಿಮಾ ನಮ್ಮ ಕನ್ನಡದ ಒಂದು ಕತೆ ಬರುತ್ತೆ ಅನ್ನೋದು ಒಂದು ಬಹಳ ಖುಷಿ ಇದೆ ಸೊ ಗುಡ್ ಲೈಕ್ ಟು ನವೀನ್ ಸರ್ ಅಂಡ್ ಇಡೀ ಟೀಮ್ ಈ ಸಿನಿಮಾದಲ್ಲಿ ಅರ್ಧ ನೀವು ಗೆದ್ದಿರೋದೇ ಕ್ಯಾಸ್ಟಿಂಗ್ ಅಲ್ಲಿ ಯಾವತ್ತು ನಾನು ಅದೇ ಡೈರೆಕ್ಟರ್ ಆಗಿ ಇವತ್ತು ಕಾಟ ಹೆಸರು ಬರ್ತಾ ಇದೆ ಕೆಲಸ ಅರ್ಧ ಇದೆ ನನ್ನ ಆಕ್ಟರ್ಸ್ ಅರ್ಧ ಅದನ್ನ ದಾಟಿಸ್ಬಿಟ್ಟಿರ್ತಾರೆ ಸೊ ಶ್ರುತಿರ್ಬಹುದು ಶ್ರುತಿ ಅವ್ರು ಜಸ್ಟ್ ಹೇಳ್ತಾ ಇದ್ರು ನನ್ನನ್ನು ಆಯ್ಕೆ ಮಾಡ್ಕೊಂಡ್ರು ನಿರ್ದೇಶಕರು ಅಂತ ನಾನು ಇನ್ಕ್ಲೂಡಿಂಗ್ ನವೀನ್ ಹೇಳ್ತೀನಿ ನೀವು ನಮ್ಗ್ ಸಿನಿಮಾಗಳ ಒಪ್ಕೊಳ್ಳೋದು ನಮ್ಮ ಅದೃಷ್ಟ ಅದು ನೀವು ಮಾಡಿರೋ ಸಕ್ಸಸ್ ನೋಡಿದಿರೋ ಸಕ್ಸಸ್ ಅದರಿಂದ ನಮ್ಗೆ ಏನು ಇಲ್ಲ ನೀವುಗಳು ಈ ಸ್ಕ್ರಿಪ್ಟ್ ವ್ಯಾಲ್ಯೂ ಇದೆ ಈ ಅಂತ ಒಪ್ಕೊಳ್ತಿದ್ದೀರಾ ಅಂತಂದ್ರೆ ಕನ್ನಡದಲ್ಲಿ ತುಂಬಾ ಕಮ್ಮಿ ಈ ತರದ ಒಂದು ಅದ್ಭುತ ನಟರಳ ಸಿಗೋದು ಸೊ ಆ ನಿಟ್ಟಿನಲ್ಲಿ ನೀವಿದ್ದೀರಾ ಐ ಆಮ್ ಶೋರ್ ಈ ಸಿನಿಮಾ ತುಂಬಾ ಅದ್ಭುತವಾಗಿ ಮಾಡಿರ್ತೀರಾ ಅಂತ ಅನ್ಬಿಟ್ಟು ಸೊ ಆಲ್ ದಿ ಬೆಸ್ಟ್ ನಿಮಗೂ ಕೂಡ